ಜೋರ್ ಸೆ ಬೋಲೋ ಜೈ ಮಾತಾ ಕಿ, ಜೈ ಮಾತಾ ಕಿ. ವಾವ್, ಅವತಾರ ನೋಡ್ರಿ ಇಲ್ಲಿ. ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, ನಾವಿವತ್ತ Vrindavan ದ ಫಸ್ಟ್ ಡೇ ಅಂದ್ರ ಏನ್ ಬಂದೀವಿ 2 ದಿನ ಆಯ್ತು, ಆದ್ರ ತಿರ್ಗ್ಯಾಡಕ್ ಹೋಗಿತ್ತಿಲ್ಲ, ಟೆಂಪಲ್ಸ್ ನೋಡಿತ್ತಿಲ್ಲ. ಇವತ್ತ ಹೊಂಟಿವಿ Vrindavan ದ ಜರ್ನಿ ಎಕ್ಸ್ಪ್ಲೋರ್ ಮಾಡಾಕ. ನಾವು ನಿಮ್ಮ ಜೊತೆ CM ಕತೆ ಇರ್ತದ್ರಿ. ನಡ್ರಿ ಹೋಗಮ್, ಈ ಕಡೆ ಹೋಗ್ಬೇಕ್ರಿ. ಏನಂತೀರ ಜೀವಿಗಳೇ? ಇಲ್ಲಿ 4ರ ತನ ಅಂದ್ರ 12ರಿಂದ 4ರ ತನ ಎಲ್ಲ ಮುಚ್ಚಿರ್ತಾವಂತ್ರಿ. ಅದಕ್ಕೆ ಈಗ Chardham ಅಂತ ಆದ್ರೆ ಅಲ್ಲಿ ಹೊಂಟೇವ್ರಿ. ನೋಡ್ಬೋದು, ಆಟೋದಾಗ ಕೂತ್ 20 ರೂಪಾಯಿ ಕೊಟ್. ಸಿಕ್ಕಾಪಟ್ಟೆ ಗದ್ಲದ್ರಿ ಜೀವಿಗಳೇ ಚಾರ್ಧಾಮ್ದಾಗ. ಮಂದೆ ಮಂದಿ ಎಲ್ಲಾ ಕಡೆ ನೋಡ್ಬೋದು, ಫುಲ್ ರಶ್, ಸಿಕ್ಕಾಪಟ್ಟೆ ರಶ್. Chardham ಮಾ ವೈಷ್ಣೋದೇವಿ ಅಂದ್ರ ಅವ್ರದ್ದು ಧಾಮ ಫಸ್ಟ್, ಅದ್ರೊಳಗೆ ಈಗ ಹೊಸಾವ್ ಕಟ್ಟ್ಯಾರಂತ್ರಿ, ಅದಕ್ಕೆ Chardham ಅಂತಾರ. ಇಲ್ಲಿ ಹೋಗಂಬರ್ರಿ ಒಳಗೆ. ಈಗ ಇಲ್ಲಿ ಟಿಕೆಟ್ ತಕೋಬೇಕ್ರಿ, ಎಷ್ಟ್ ಗದ್ಲದ್ ನೋಡ್ರಿ. ಅಲ್ಲಿ ಹೋಗ್ಬೇಕೀಗ, ಕಾಣ್ಸಾಕತ್ತದಲ್ಲ ಮಾಮ. ಟಿಕೆಟ್ ತಕೊಂಬ್ರಿ. ಇಲ್ಲಿ ಹಣೆ ಮೇಲೆ ಏನ್ರ ಹಚ್ಕೋಬೇಕಲ್ಲ, ಏನು ಸಿಗಲ್ಲ ಆಗ್ಯದ.
रुको जरा।
Chardham ಟಿಕೆಟ್ ತಗೊಂಡ್ ಹೊಂಟೇವ್ರಿ ಈಗ, ಒಳಗ್ ಹೋಗಂಬರ್ರಿ ಸೀದಾ. ಮಾ Vaishnavi Devi ಧಾಮ ಅದ್ರಿ ಇದು, ಮಸ್ಟ್ ವಿಸಿಟೆಡ್ ಪ್ಲೇಸ್ ರೀ ಇದು. Vrindavan ದಾಗ ಬಂದ್ರ ಅಂದ್ರ ಯಾರೇ ಆದ್ರೂ ಮಿಸ್ ಮಾಡ್ಕೋಬ್ಯಾಡ್ರಿ, ಮಸ್ತ್ ಅದ್ರಿ. ಫಸ್ಟ್ ಇದೇ ಆಗ್ಯದಂತ್ರಿ, ಆಮೇಲೆ ಅಚ್ಚಿಕ ಶಿವನ್ ಮೂರ್ತಿ ಅವು ಇವು ಅದಾವ್ರಿ, ಅವು ನೋಡಕ್ ಹೋಗಮ್ರಿ ಈಗ. ನಡ್ರಿ, ಇಲ್ಲದ್ರಿ ಧಾಮ ಆಕ್ಚುಲಿ ಇರೋದು. ನಮ್ಮ ನಡೆ ಧಾಮ್ ಧಾಮ್ ಧಾಮ್. ಇಲ್ಲಿ ಒಳಗ ನೋಡ್ರಿ ಸುರಂಗ ಮಾರ್ಗ ಏನೇನು ಅದಾವ್ರಿ. ನಡ್ರಿ ಒಳಗ್ ಹೋಗಮ್ಮ. ಇಲ್ಲಿ ಅದಾರ್ರಿ ಗಂಗಾಜಿ ಅಂದ್ರ ಗಂಗಾ ನದಿ. ಗಂಗಾ ಮಾತೆ ಎಷ್ಟು ಮಾತೆ ನೋಡಿ, ಪುಣ್ಯ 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 ಏನಂತಾರ್ರಿ, ಧನ್ಯಾಸ್ಮಿ ಗಂಗಾ ಮಾತೆ. ಈಗ ಯಮುನಾಜಿ ಬಲ್ಲಿ ಹೋಗಂಬರ್ರಿ, ದರ್ಶನ ತೊಳಕ್ ಹೋಗಂಬರ್ರಿ ಜೀವಿಗಳೇ. ಟೆಂಪಲ್ದಾಗ ಸಿಕ್ಕಾಪಟ್ಟೆ ಗದ್ಲದ ಇಲ್ಲಿ ನೋಡ್ಬೋದು ಇಲ್ಲಿ. ಜೀವಿಗಳೇ ನಮ್ ಗೋಪುರ ಅಲೋ ಇಲ್ಲತ್ರಿ ಒಳಗ, ಇಲ್ಲೇ ಇಟ್ಟು ಹೊಂಟಿವಿ, ವಾಪಸ್ ಕಳ್ಸ್ಯಾರ್ರಿ. ಇದಕ್ ಮತ್ತ್ 50 ರೂಪಾಯಿ ಕೊಡ್ಬೇಕೈತ್ರಿ, ಫ್ರೀ ಟಿಕೆಟ್ ಇತ್ತು. ಸಾಮಾನೆಲ್ಲ ಇಟ್ಟು ಮತ್ತ ಒಳಗ್ ಬಂದೀವ್ರಿ. ಮತ್ ಇಲ್ಲಿ ತನ ಬಂದು ವಾಪಸ್ ಹೆಂಗ್ ಹೋಗಕತ್ತದ್ರಿ, ಅದಕ್ಕ ಈಗ ಮತ್ತ ದರ್ಶನ ಮಾಡಕ್ ಬಂದೀವಿ. ಈಗ ತಾಯಿ ದರ್ಶನ ಅಂತೂ ಆಗ್ಯದ್ರಿ, Vaishnavi ದೇವಿದು. ಈಗ ನೆಕ್ಸ್ಟ್ ಶಿವನ್ ದರ್ಶನ ಮಾಡಂಬರ್ರಿ. ಶಿವನ್ ಧಾಮ ಅದ, Chardham. ಈಗ ಒಂದ್ ಧಾಮ ಐತೆ, ಇನ್ನ 3 ಧಾಮ ಅವಲ್ಲ, ಹೋಗಂಬರ್ರಿ. ಮಾ ವೈಷ್ಣವಿ ದೇವಿನ ನೋಡ್ಬೋದಲ್ಲಿ, ಫುಲ್ ಮಿಂಚಾಕತ್ತಾರ್ರಿ. ವಾವ್. ಇಲ್ಲಿ ಒಂದ್ ವರ್ಷ ತಿರ್ಗಾಡಿದ್ರು ಸಾಲಲ್ರಿ, ಯಾಕಂದ್ರ ಸಿಕ್ಕಾಪಟ್ಟೆ ದೊಡ್ಡ ಅದಾವ್ರಿ ಟೆಂಪಲ್ಸ್ ಬಾಳ ಅದಾವ್ರಿ. ಪಟ ಪಟ ನೋಡ್ಕೊಂಡ್ ಹೋಗಮ್ ನೋಡ್ರಿ ಮುಂದಕ್, ನೋಡ್ಬೋದ್ರಿ. ಗೋವರ್ಧನ ಪರ್ವತದ ಬಲ್ಲಿ ಹೋಗ್ಬೇಕ್ರಿ. ಇಲ್ಲಿ ಅದ್ ನೋಡ್ರಿ ಆ ದೃಶ್ಯ. ಇಲ್ಲಿ ಅದಾರ ನೋಡ್ರಿ ಯಮುನಾಜಿ. ಶಿವಧಾಮ್ ನೋಡಾಕ್ ನಾವೀಗ ಗುಹೆದಾಗ ಹೊಂಟೇವ್ರಿ. ಫುಲ್ ಕತ್ಲ ಅಂದ್ರ ಕತ್ಲ ನೋಡ್ಬೋದು. ವಿಘ್ನ ವಿನಾಯಕ ನಿಂತ ನೋಡ್ರಿ ಜೀವಿಗಳ ಇಲ್ಲೇ, ಅದಕ್ಕ ನೋಡ್ಕೋತ ನಿಂತೇವ್ ನಾವು. ಅಪ್ಪೋ Vaishnavi Devi ಮಾ ಶೇರಾವಾಲಿ ಅಂತ ವಾವ್, ಜಯ ಮಾತಾ ಕಿ. ಗುಹೆದಾಗ ಫುಲ್ ಕತ್ಲ, ಆ ಕತ್ಲಾಗ ಮಾತೆಯರ ದರ್ಶನ ಆದ್ ನೋಡ್ರಿ ಫುಲ್. ಇಲ್ಲಿ ಕಟ್ನೀರ್ ಸಿಕ್ಕಾಪಟ್ಟೆ ಬಿಡಾಕತ್ತವ್ರಿ. ಇನ್ನ ಬಾಳ ದೂರ ಅದ್ರಿ ಗುಹೆ ಅದ ಇದು ಒಂಥರ. ಜೋರ್ ಸೆ ಬೋಲೋ ಜಯ ಮಾತಾ ಕಿ, ಜಯ ಮಾತಾ ಕಿ. ನಾವು ಈಗ ಫುಲ್ ಮಾತೆಯ ಕಾಲ್ ತೆಳಗದೀವಿ ಅಂದ್ರ ಇಲ್ಲಿ ನೋಡ್ರಿ ಫುಲ್ ಅದೇ ಅದ. ಮತ್ತೊಂದ್ ಗುಫಾ ಆದ್ರಿ. ಮತ್ ಏನ್ ನೋಡ್ರಿ ಕಟ್ನೀರ್ ಹೆಂಗ್ ಬಿಟ್ಟದ. ಮತ್ತೊಂದ್ ಗುಫಾದಾಗ ಹೋಗ್ಬೇಕೀಗ, ನಡ್ರಿ ಹೋಗಮ್. ವಾವ್, ಅವತಾರ ನೋಡ್ರಿ ಇಲ್ಲಿ. ಇದು ಯಾವ ರೂಪ ಅಂತ ಕಮೆಂಟ್ ಮಾಡ್ರಿ ನೋಡಮ್ರಿ ಜೀವಿಗಳೇ, ಯಾರಿಗ್ ಗೊತ್ತದ. ಫುಲ್ ಕತ್ಲದ್ರಿ ಗುಹೆದಾಗ ನೋಡ್ಬೋದು. ಅಲ್ಲಿ ಎಕ್ಸಿಟ್ ಬತ್ ಫೈನಲಿ. ಈಗ ಒಂದ್ ಧಾಮ ಮುಗೀತ್ರಿ, ಇನ್ನ ಮೂರ್ ಧಾಮ ಅವ. ಬಿಸಿಲಾದ್ರೆ ಸ್ವಲ್ಪ ಜಾಸ್ತಿನೇ ಬಿಸಿಲದ ಅಲ್ಲಿ. ಅಂದ್ರ ಗುಹೆದಾಗ ಹೋಗಿದೇವಲ್ಲ, ತೀರಾ ಬಿಸಿಲು ಹತ್ತದ. Chardham ಮುಗಿಸಮ್ರಿ ಫಸ್ಟ್, ಇನ್ನ ಊಟ ಮಾಡಿಲ್ಲ ಮುಂಜಾನೆ ಹಿಡ್ದು. Chardham ಈಗ ಒಂದ್ ಧಾಮ್ ಮುಗ್ದ, ಇನ್ನೊಂದ್ ಮೂರ್ ಧಾಮ್ ಅವ. ಎಲ್ಲ ಮೂರು ಧಾಮ್ ನೋಡಕ್ ಹೊಂಟಿವಿ. ಈಗ ಬಂದಿದ್ ನಾವು ಶನಿದೇವ ಧಾಮಕ್ಕ. ಶನಿದೇವ ಧಾಮಕ್ಕೆ ಹೋಗಂಬರ್ರಿ ಒಳಗೀಗ. ಶನಿದೇವನ ಅವತಾರಗಳನ್ನ ನೋಡ್ರಿ ಜೀವಿಗಳಲ್ಲಿ, ಎಲ್ಲಾ ಅವತಾರಗಳನ್ನ ಎಷ್ಟು ಭಾರಿ ಇದಾಗಿ ಮಾಡ್ಯಾರ. ವಾವ್, ಮಸ್ತ್ ಅದ್ರಿ. ಬರ್ರಿ ನೀವು ನಾವು ಎಲ್ರು ಕೂಡ ಶನಿ ದರ್ಶನವನ್ನ ಮಾಡೋಣ. ಶನಿ ಧಾಮ್ ಮುಗಿಸ್ಕೊಂಡು ಈಗ ನಾವ್ ಹೊಂಟಿವಿ. ನೆಕ್ಸ್ಟ್ ಯಾವ ಧಾಮ ಅದ ಅಂತ ನನಗ್ ಗೊತ್ತಿಲ್ಲ, ಅದ ನೋಡಕ್ ಹೊಂಟಿವ್ರಿ ಈಗ. ಚಾರ್ ಧಾಮದಾಗ 2 ಧಾಮ್ ಮುಗ್ದು ಇನ್ನು 2 ಧಾಮ್ ಅದಾವ್ರಿ. ಇಲ್ಲಿ ಅದ ನೋಡ್ರಿ, ಅಲ್ಲಿ ಶಿವಪ್ಪ ಕಾಣ್ತ ನೋಡ್ರಿ. ಇದು ಯಾವ ಧಾಮ್ ನೋಡಂಬರ್ರಿ. ಈಗ ಬಂದೇವ್ರಿ ಶಿವಧಾಮಕ್ಕ. ಇಲ್ಲ ನೋಡ್ರಿ ಶಿವಧಾಮ, ಶಿವಪ್ಪನ ವಿಗ್ರಹ ನೋಡ್ರಿ ಎಷ್ಟು ದೊಡ್ಡದ ಮೂರ್ತಿ. ಜೂಮ್ ಮಾಡಿದ್ರ ಜೂಮ್ ಆಗಲ್ಲ ಇದ್ರಿ. ಶಿವಪ್ಪ ನಿಮ್ಮ ಆಶೀರ್ವಾದ ನಮ್ಮ ಜೀವಿಗಳ ಮೇಲೆ ಇರಲಿ, ನನ್ನ ಮೇಲೆ ಇರಲಿ. ವಾವ್, ಇದು ನೋಡ್ರಿ ಮೂರ್ತಿ ಹಂಗದ, ಎರಡು ರೂಪದಾಗ ಅದ ರೀ ಅದು, Shiv Parvathi. ಫುಲ್ ಧಾಮಿಂದ ಇಲ್ಲಿ ಬ್ಲೂ ಪ್ರಿಂಟ್ ಅದ ನೋಡ್ರಿ, ಸೇಮ್ ಹಿಂಗೆ ಅದ ಫುಲ್ ನೋಡ್ಬೋದು. ಅಲ್ಲಿದಿಂದ ಬಂದೇವ್ರಿ ಈಗ. ಇಲ್ಲಿದಿಂದ ಬಂದು ಏನಲ್ಲಿ ಮಾತಾ ಬಲಿದ ದರ್ಶನ ತಗೊಂಡು ಆಚೆ ಕಡೆ ಬರ್ತೀವ್ರಿ ನಾವು. ಅಲ್ಲಿ ನಾವಿರೋದು ಅಲ್ಲಿ ಶಿವನ್ ಮೂರ್ತಿ ಕಾಣ್ತದ ನೋಡ್ರಿ, ಅಲ್ಲಿದೀವಿ ತಮ್ರಿ, ಅಲ್ಲಿ ಹೋಗಮ್ಮಿ. ನಾವಿರೋದು ಇಲ್ರಿ ಈಗ ಶಿವನ ಮೂರ್ತಿ ಬಲ್ಲಿ. ಅವೆಲ್ಲ ದಾಟ್ಕೊಂಡ್ ಬಂದೇವಿ. ಇನ್ನೊಂದು ರಾಧಾ ಒಂದಾದ್ರಿ, ರಾಧಾ ಧಾಮ್ ಅಂತ, ಅಲ್ಲಿ ಹೋಗ್ಬೇಕು. ಬ್ಲೂ ಪ್ರಿಂಟ್ ನೋಡ್ರಿ ಎಷ್ಟ್ ಮಸ್ತ್ ಅದ. ಬ್ಲೂ ಪ್ರಿಂಟ್ ಅಂತಾರ ಏನಂತಾರ್ರಿ ಇದಕ್ಕ, ಎಲ್ಲಾ ಸೇಮ್ ಟು ಸೇಮ್ ಹಿಂಗೆ ಆದ್ರಿ ಧಾಮ. ಕಾರ್ತಿಕೇಯ, ಕಾರ್ತಿಕ್ ಗೊತ್ತಲ್ರಿ ಯಾರಂತ.
ಮೂರ್ ಧಾಮ್ ಮುಗಿಸ್ಕೊಂಡು ಇನ್ನೊಂದ್ ಧಾಮಿಗೆ ಹೊಂಟೇವಿ ಈಗ. ರಾಧೆ ರಾಧೆ ಅಂತ ಆದ್ ನೋಡ್ರಿ, ಅಲ್ಲಿ ಕಾಣಿಸ್ಬೋದು. ಈ ಧಾಮಿಗೆ ಹೊಂಟೇವಿ. ಇದು ನಾನು ಇಲ್ಲಿ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಲಕತ್ತೀನಿ, ಬಟ್ ಸುಮ್ ನೋಡ್ಕೋತ ಇಲ್ಲಿದ ಅದು ಎದಕ್ ಮಾಡ್ಯಾರ ಏನ್ ಮಾಡ್ಯಾರ ಇನ್ನೂ ತನಕ ಗೊತ್ತಿಲ್ಲ. ಬಟ್ ಸಿಕ್ಕಾಪಟ್ಟೆ ಗದ್ಲದ್ರಿ, ಅದೆಲ್ಲ ತಿಳ್ಕೊಂಡ್ ನೋಡ್ಬೇಕಂದ್ರ ಸೊ ಸುಮ್ ನೋಡಮ್ರಿ, ನೋಡ್ರಿ ಅಷ್ಟೇ. ರುದ್ರ ಕೃಷ್ಣ ಧಾಮ್ ರೀ ಇದು. ಇದೇ ನೋಡ್ರಿ ನಾಲ್ಕನೇ ಧಾಮ. ವಾವ್, Radhe Krishna ಧಾಮ ಆದ್ರಿ ಇದು. ರಾಧೆ ಮತ್ತ ಕೃಷ್ಣ ಅಲ್ಲಿ ಅದಾರ ನೋಡ್ರಿ. ಫುಲ್ ನಮ್ ಬಾಸ್ ನೋಡಿ ಬಾಳ್ ಖುಷಿ ಐತ್ರಿ. ಇನ್ನ ಜನ್ಮಭೂಮಿಗೆ ಹೋಗಿಲ್ರಿ, ಇಲ್ಲೇ ನೋಡಿ ಬಾಳ್ ಖುಷಿ ಆಗತ್ತ. ನಡ್ರಿ ಹೋಮಿ ನಡೆ ಮುಂದೆ. Boss love you boss, love you love you boss. ನೋಡ್ರಿ ಇಲ್ಲಿ ನಮಗ್ ನೋಡಲ್ಲ ಆಗ್ಯಾರ ಅವ್ರು, ಫುಲ್ ಬಿಸಿ ಅದಾರ. ಇಲ್ಲಿ ನೋಡ್ರಿ ಅವ್ರದೇ ಲೋಕದಾಗ ಕಳೆದ್ ಹೋಗ್ಯಾರ ಅವ್ರು. ಹಾಗೇನ್ ನೋಡ್ರಿ ವ್ಯೂ ಹೆಂಗದ, ಯಪ್ಪ ಶಿವನೇ. ವಾವ್, ಯಾರ್ ಏನ್ರಿ ಇದು, ಎಷ್ಟು ಮಸ್ತ್ ಅದಾವ್ರಿ. ಆಕ್ಚುಲಿ ಚೆನ್ನಾಗಿರೋದು ಇಲ್ಲಿ ನೋಡ್ಬೋದು. Shiv Parvathi, ಶಿವಪ್ಪನ ರೂಪ. ಗೋವರ್ಧನ್ ಪರ್ವತ ನಾಳೆ ನೋಡಕ್ ಹೋಗ್ತೀವ್ರಿ. ಇವತ್ ಇಲ್ಲಿದಿಂದ ನೋಡಿ ಖುಷಿ ಪಡಮ್ರಿ ಅಷ್ಟೇ. Krishna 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 ಪ್ರೇಮಿಗಳು ಪ್ರತಿಯೊಬ್ರು ಕಮೆಂಟ್ ಹಾಕಿ. ಶಿವಿಗಳೇ ಫೈನಲಿ ಕಂಪ್ಲೀಟ್ ಆಯ್ತು ನಮ್ದು ಚಾರ್ ಧಾಮ್ ಯಾತ್ರಾ. ಅಂದ್ರೆ ಇವತ್ತ ಇಲ್ಲಿ ಮುಗಿಸಿದ್ದೇವೆ Vrindavan ದಾಗ ಫಸ್ಟ್ ಬ್ಲಾಗ್ ಚಾರ್ ಧಾಮ್ದು. ನೆಕ್ಸ್ಟ್ Prem Mandir ಹೋಗ್ಬೇಕ್ರಿ, ಅದು ಹೋಗಮ್ಮು. ಈಗ ನೋಡ್ರಿ ಇಲ್ಲೇ ಕಾಣಕತ್ತಾಳ ನೋಡ್ರಿ ತಾಯಿ Vaishnavi Devi. ನೆಕ್ಸ್ಟ್ ನೋಡಮ್ ಬರ್ರಿ. ಕ್ಯಾಮ್ರಾ ತಗೊಂಡ್ ಹೊಂಟೀವ್ರಿ. ಗೋಪುರ ಇಟ್ಟತನ ಅಲೋ ಇರ್ಲಿಲ್ಲ ಒಳಗ, ಅಂದ್ರ ಏನೋ ಗೊತ್ತಿಲ್ಲ ಅವ್ರು ಯಾಕೋ ಅಲೋ ಮಾಡ್ಲಿಲ್ಲ ಒಳಗ. ಈಗ ಕೊಟ್ರು ವಾಪಸ್ ತಗೊಂಡ್ ಹೊಂಟೀವ್ರಿ. ನಮ್ಮ ಪಾದರಕ್ಷೆಗಳು ಕಳ್ದಾವಂತ ನಾವು ಈಗ ಬರಿಗಾಲಲ್ಲಿ ನಡ್ಕೋತ ಹೊಂಟೀವ್ರಿ. ಈಗ ಪ್ರೇಮ್ ಮಂದಿರಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಅಲ್ಲೇ ನಮ್ಮ Prem Mandir ಬಲ್ಲೇ ನಮ್ಮ ರೂಮ್ ಅದ, ಆ ಕಡೆ ಹೊಂಟೀವಿ ಈಗ. ಚಲೋ ಗೈಸ್ ಹೋಗೋಮ್ ಈಗ. ಈಗ ನೆಕ್ಸ್ಟ್ ಪ್ರೇಮ್ ಮಂದಿರಕ್ಕೆ ಹೋಗ್ಬೇಕ್ರಿ, ಅದಕ್ಕೆ ಈಗ ಮೊದ್ಲ ರೆಸ್ಟ್ ಮಾಡಿ ಬರ್ಬೇಕಂತ ನಾನು ಹೊಂಟೀನಿ ಈಗ. ಈಗ ನೆಕ್ಸ್ಟ್ ಪ್ರೇಮ್ ಮಂದಿರಕ್ಕೆ ಹೋಗ್ಬೇಕ್ರಿ. ಈ ಬ್ಲಾಗ್ ಇಲ್ಲೇ ಎಂಡ್ ಆಗ್ತದ್ರಿ ಚಾರ್ ಧಾಮ್ ದಿಸ್ತ. ಈಗ ನೆಕ್ಸ್ಟ್ ಪ್ರೇಮ್ ಮಂದಿರಕ್ಕೆ ಹೋಗ್ಬೇಕು. Prem Mandir ಈಗ 4:30 ಸ್ಟಾರ್ಟ್ ಆಗ್ತದ, ಹೋಗ್ಬೇಕ್ರಿ. ಯಾರ್ಯಾರು ಫುಲ್ ವಿಡಿಯೋ ನೋಡಿರಿ ಎಲ್ಲರೂ thank you so much ಅಂತ ಹೇಳ್ತಾ, ಅಂಡ್ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದು ಒಂದು ಪಾರ್ಟ್ ಮಾತಾಡೋ CM part 1 video done. Radhe Radhe.